ಸಭೆಗೆ ಹಾಜರಾದ ಪತ್ರಿಕಾಗೋಷ್ಠಿ ಮಿತ್ರರೆಲ್ಲರಿಗೂ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಧನ್ಯವಾದಗಳು. ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಲಿಂಗೇಗೌಡ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಪಕ್ಷದ ರಾಜ್ಯ
ಇಂಟ್ರೊಡ್ಯೂಸ್ ಮಾಡಿ, ಯಾರ್ಯಾರು ಅಂತ ಇಂಟ್ರೊಡ್ಯೂಸ್ ಮಾಡಿ, ಏನೇನಾಗಿದ್ದಾರೆ ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಯಾರು?
ನಮ್ಮ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸುನೀತಾ ಅವರಿಗೆ ಧನ್ಯವಾದಗಳು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನೀತಾ ರೊಜೋರಿಯಾ. ಹಾ ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾದ ರಂಜಿನಿ ಅವರು ನಮ್ಮೊಟ್ಟಿಗಿದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ ಸಿಮಿಯವರು ನಮ್ಮೊಟ್ಟಿಗಿದ್ದಾರೆ.
ಸಿಮಿ.
ಪ್ರಧಾನ ಕಚೇರಿ ಬೆಂಗಳೂರಿನ ಜಯನಗರದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಉಪಾಧ್ಯಕ್ಷರಾದ ಲಿಂಗೇಗೌಡ ಸರ್ ನಮ್ಮೊಟ್ಟಿಗಿದ್ದಾರೆ. ಸಬ್ ಲಿಂಗೇಗೌಡ ನಮ್ಮ ಪಕ್ಷದ ಉಪಾಧ್ಯಕ್ಷರು ಸಭೆಯನ್ನು ಕುರಿತು ಕೆಲವೊಂದು ಮಾತನಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದಾರೆ.
ಪಕ್ಷದ ಉಪಾಧ್ಯಕ್ಷ,
ವೇಣುಗೋಪಾಲ್ ಜಿಲ್ಲಾಧ್ಯಕ್ಷ.
ದಕ್ಷಿಣ ಕನ್ನಡ ಜಿಲ್ಲೆ.
ಬೆಳ್ತಂಗಡಿಯ ಎಲ್ಲ ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ನಿಮ್ಗೆ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕ್ಷೇತ್ರದಲ್ಲಿ ಹೋರಾಟಗಾರರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರು ಸೌಜನ್ಯ ಅನ್ನುವಂಥ ಹೆಣ್ಣುಮಗಳು ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಸಂಬಂಧ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ, ನಿಜವಾದ ಅಪರಾಧಿಗಳನ್ನ ತನಿಖಾ ಸಂಸ್ಥೆ ಶಿಕ್ಷೆಗೆ ಒಳಪಡಿಸಿಲ್ಲ ಅಂತ ಅನ್ನುವಂಥ ಹೋರಾಟವನ್ನ ಸುಮಾರು ಹನ್ನೆರಡು ವರ್ಷಗಳಿಂದ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬರ್ತಾ ಇದ್ದ ಅವರು ಈಗ ಈ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಯಾವುದೇ ರಾಜಕೀಯ ಪಕ್ಷಗಳು ಅಂದ್ರೆ ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಬಿಜೆಪಿ ಆಗ್ಬಹುದು, ಅವರು ಎತ್ತಿದ್ದಂತ ಸೌಜನ್ಯಗೆ ನ್ಯಾಯ ದೊರಕಬೇಕು ಅಂತ ಅನ್ನುವಂಥ ಹೋರಾಟ ಏನಿದೆ ಆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿಲ್ಲ ಅನ್ನುವಂತ ಕಾರಣ ಕೊಟ್ಟು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರರನ್ನ ನೀವು ನೋಟಾಗಿ ಮತ ಚಲಾಯಿಸಿ ಅನ್ನುವಂತ ಕರೆಯನ್ನ ಕೊಡ್ತಾ ಇರುವಂತದ್ದು ಕೆ ಆರ್ ಎಸ್ ಪಕ್ಷದ ಗಮನಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕೆ ಆರ್ ಎಸ್ ಪಕ್ಷ ಒಂದು, ನಾನೇ ರಾಜ್ಯ ಉಪಾಧ್ಯಕ್ಷರ ನೆಲೆಯಲ್ಲಿ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದೀನಿ.
ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಮತದಾರರು ಸ್ಪಷ್ಟವಾಗಿ ಯಾವುದಾದ್ರೂ ಒಂದು ಪಕ್ಷದ ಜೊತೆಯಲ್ಲಿ ಇರಬೇಕು. ಕೆಲವೊಮ್ಮೆ ಅದು ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ಯಾರು ಅಭ್ಯರ್ಥಿಗಳು ಮತದಾರರಿಗೆ ಇಡಿಸ್ಲಿಲ್ಲ, ಮತ್ತೆ ಮತದಾರರು ಬಯಸುವಂತ ರೀತಿಯಲ್ಲಿ ಅಭ್ಯರ್ಥಿ ಇಲ್ಲದೆ ಇದ್ದಾಗ ನನ್ನ ಮತ ಯಾರಿಗೂ ಇಲ್ಲ ಅನ್ನುವಂಥ ಆಪ್ಷನ್ ಏನಿದೆ, ನೋಟಾ ಆಪ್ಷನ್, ಆ ಆಪ್ಷನ್ ಇದ್ದೇ ಇದೆ, ಅದಕ್ಕೆ ಮತ ಚಲಾಯಿಸುವಂಥದ್ದು ಅರ್ಥಗರ್ಭಿತವಾದದ್ದು. ಆದ್ರೆ ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಲವಾರು ಹೋರಾಟಗಳನ್ನು ಮಾಡಿರ್ಬೋದು. ಅವರು ಎತ್ಕೊಂಡಂತ ಮುಖ್ಯವಾದ ಹೋರಾಟ ಸೌಜನ್ಯ ಪರವಾದಂತ, ಸೌಜನ್ಯಾಗಿ ನ್ಯಾಯ ದೊರಕಬೇಕು ಅಂತ ಅನ್ನುವಂತ ವಿಚಾರ ಆಗಿತ್ತು. ಅವರು ಆ ಹೋರಾಟಗಳನ್ನ, ಅವರ ಯಾವುದೇ ಹಿಂದಿನ ತತ್ವ ಸಿದ್ಧಾಂತಗಳು ಏನಿದೆಯೋ ಅದನ್ನು ಸೇರಿಸ್ಕೊಂಡು ಅವರು ಮಾಡ್ತಾ ಇದ್ರು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೂಡ ಕರ್ನಾಟಕದ ಮಹಿಳೆಯರ ಹಿತವನ್ನ ಕಾಯೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸಕ್ರಿಯವಾಗಿರುವಂತಹ ರಾಜಕೀಯ ಪಕ್ಷಗಳು ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರ ಬದ್ಧವಾಗಬೇಕು. ಸೌಜನ್ಯ ಅನ್ನುವಂತಹದ್ದೊಂದು ಪ್ರಕರಣ ಮೈಲುಗಲ್ಲಾಗಬೇಕು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ. ಕರ್ನಾಟಕದ ಹೆಣ್ಣು ಮಕ್ಕಳು ನಿರ್ಭಯವಾಗಿ ಇಡೀ ರಾಜ್ಯಾದ್ಯಂತ ಸಂಚರಿಸುವಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ಬೇಕಾಗಿರುವಂತಹ ಒಂದು ಸಂದರ್ಭವನ್ನ ರಾಜ್ಯ ಸರ್ಕಾರ ಜವಾಬ್ದಾರಿ ತೆಗೆದುಕೊಂಡು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಕೆ ಆರ್ ಎಸ್ ಪಕ್ಷವು ಬೆಳ್ತಂಗಡಿಯಿಂದ ಬೆಂಗಳೂರಿನವರೆಗೆ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಮಾಡಿತ್ತು ಧರ್ಮಸ್ಥಳದ ಮಾರ್ಗವಾಗಿ. ಯಾಕೆಂದ್ರೆ ಧರ್ಮಸ್ಥಳದ ಪಾಂಗಳದ ಹೆಣ್ಣು ಮಗಳು ಆಕೆ ಸೌಜನ್ಯ ಆಗಿದ್ದು, ಧರ್ಮಸ್ಥಳ ಧರ್ಮಸ್ಥಳದ ಏನು ಸಂಸ್ಥೆ ಇದೆ, ಧಾರ್ಮಿಕ ಸಂಸ್ಥೆ, ಅದ್ರ ಮೇಲೇನೆ ಒಂದು ರೀತಿನಲ್ಲಿ ಅನುಮಾನ ಬರುವಂತ ರೀತಿನಲ್ಲಿ ಇಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದದ್ದು, ಇವೆಲ್ಲವೂ ಇದ್ದ ಕಾರಣದಿಂದಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾರೇ ಆಗ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಕೆ ಆರ್ ಎಸ್ ಪಕ್ಷ ಇಲ್ಲಿಂದ ಪಾದಯಾತ್ರೆಯನ್ನ ಮಾಡಿತ್ತು. ಈ ಹಂತದಲ್ಲಿ ಇದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಮನಿಸಿದ್ದಾರೆ. ಹೀಗಿರುವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನ ಹಾಕಿದೆ ಅಂತ ಅನ್ನುವಂಥದ್ದು ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಗಮನಕ್ಕೆ ನಾವು ತಂದಿದ್ದೀವಿ. ಈ ಹಂತದಲ್ಲಿ ಅವರು ಅವ್ರು ಯಾವ ವಿಚಾರವನ್ನ ಎತ್ಕೊಂಡು ಸೌಜನ್ಯ ಪ್ರಕರಣವನ್ನ ಎತ್ಕೊಂಡು ಹೋರಾಟ ಮಾಡ್ತಾ ಇದ್ರು, ಆ ಹೋರಾಟವನ್ನ ಉಲ್ಲೇಖ ಮಾಡಿ ಇದ್ರ ಜೊತೆಯಲ್ಲಿ ಯಾರೂ ನಿಂತಿರ್ಲಿಲ್ಲ, ಆ ಕಾರಣದಿಂದಾಗಿ ನೀವು ಬೇರೆ ಯಾವುದೇ ಪಕ್ಷಗಳಿಗೆ ಮತ ಹಾಕಬೇಡಿ, ನೋಟಾಗೆ ಮತ ಹಾಕಿ ಅಂತ ಹೇಳಿರುವಂತದ್ದು ಅವರ ನಿಲುವೇನಿದೆ, ಆ ನಿಲುವು ಅಷ್ಟು ಸಮಂಜಸವಾಗಿಲ್ಲ ಅಂತ ಅನ್ನುವಂಥದ್ದನ್ನ ಅವರ ಗಮನಕ್ಕೆ ತಂದು ಜನ, ದಕ್ಷಿಣ ಕನ್ನಡ ಜಿಲ್ಲಾ ಜನ ಯಾವುದೇ ರಾಜಕೀಯ ಪಕ್ಷ ಸೌಜನ್ಯ ವಿಚಾರದಲ್ಲಿ ನ್ಯಾಯ ದೊರಕಿಸಬೇಕು ಅಂತ ಅನ್ನುವಂತ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅಂತ ಅಂದ್ಕೊಳ್ಬಾರ್ದು, ಅದು ಸರಿಯಲ್ಲ. ಮತ್ತೆ ಕೆ ಆರ್ ಎಸ್ ಪಕ್ಷ ಸುಮಾರು ಹದಿಮೂರು ದಿನಗಳ ಕಾಲ ಪಾದಯಾತ್ರೆಯನ್ನು ನಡೆಸಿತ್ತು ನೂರಾರು ಜನ ಕಾರ್ಯಕರ್ತರ ಸಹಭಾಗಿತ್ವದಲ್ಲಿ. ಕೆ ಆರ್ ಎಸ್ ಪಕ್ಷ ಅದನ್ನ ಒಂದು ಹದಿನಾಲ್ಕು ದಿನಗಳ ಕಾಲ ಪಾದಯಾತ್ರೆ ಮಾಡೋದು ಸುಲಭದ ವಿಚಾರನೂ ಅಲ್ಲ, ಅದಕ್ಕೆ ಬೇಕಾದಷ್ಟು ಡೆಡಿಕೇಶನ್ ಬೇಕಾಗುತ್ತೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಜ್ಞಾವಂತರ ಜಿಲ್ಲೆಯಾದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಣ್ಮಕ್ಳನ್ನು ಒಳಗೊಂಡಂತೆ ಪ್ರಜ್ಞಾವಂತರೆಲ್ಲರಿಗೂ ಸೇರಿ ಇಡೀ ರಾಜ್ಯದ ಜನಗಳಿಗೆ ಸಂದೇಶವನ್ನು ಕೊಟ್ಟು ಕೆ ಆರ್ ಎಸ್ ಪಕ್ಷ ಯಾವ ವಿಚಾರದ ಜೊತೆಯಲ್ಲಿ ನಿಲ್ಲುತ್ತೆ ಎನ್ನುವಂತ ಒಂದು ಸಂದೇಶವನ್ನು ಅವತ್ತು ಕೊಟ್ಟಿತ್ತು. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಮತ್ತೆ ಪ್ರಜ್ಞಾವಂತರು, ಅಣ್ಣ ತಮ್ಮಂದಿರು ಮತ್ತೆ ಅಕ್ಕ ತಂಗಿದಿರು ಕೆ ಆರ್ ಎಸ್ ಪಕ್ಷದ ಈ ಹೋರಾಟವನ್ನ ಗಮನಿಸಬೇಕು. ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತೆಗೆದುಕೊಂಡಿರುವಂತಹ ನಿಲುವು ಮತ್ತೆ ಅವರು ಕೊಟ್ಟಿರುವಂತಹ ಕರೆ ಏನಿದೆ, ಆ ಕರೆಯನ್ನ ಅವರು ಹಿಂಪಡೆಯುವುದಕ್ಕೆ ಹಿಂಪಡೆದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವಿಚಾರದಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾದ್ರಿಂದ ಕೆ ಆರ್ ಎಸ್ ಪಕ್ಷ ಜೊತೆಯಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳುವಂತದ್ದನ್ನ ಅವ್ರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಪತ್ರವನ್ನ ಬರೆಯಲಾಗಿದೆ. ಅದನ್ನ ಪತ್ರ ಬರೆದು ಅಷ್ಟೇ ಸಾಲೋದಿಲ್ಲ, ಈ ಪತ್ರವನ್ನ ಬರೆದಿರೋದ್ರ ಹಿಂದೆ ಏನು ತಾರ್ಕಿಕ ಅಂಶಗಳಿದೆ ಅಂತ ಅನ್ನುವಂಥದ್ದನ್ನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಹಾಗೆ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ತಲುಪಿಸಬೇಕಾಗಿರುವಂತಹ ಜವಾಬ್ದಾರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪಕ್ಷದ್ದು ಅನ್ನುವಂಥ ಕಾರಣಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಈ ವಿಚಾರವನ್ನ ಹೇಳ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೌಜನ್ಯ ಪರ ಹೋರಾಟವನ್ನ ಗಮನಿಸಿಕೊಂಡು ಸೌಜನ್ಯ ಪರ ನಿಂತಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮತವನ್ನ ಹಾಕಬೇಕು, ನೋಟಾಗೆ ಹಾಕೋದ್ರ ಬದಲು ಅಂತ ನಾನು ಕೇಳ್ತೇನೆ. ಖಂಡಿತ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು ಈ ವಿಚಾರದಲ್ಲಿ ಯಾವುದೇ ಸ್ಪಷ್ಟವಾದಂತ ತೀರ್ಮಾನವನ್ನ ತೆಗೆದುಕೊಂಡಿರಲಿಲ್ಲ. ಅದು ನಮಗೆ ರಾಜಕೀಯವಾಗಿ ಹಿನ್ನಡೆ ಆಗ್ಬೋದು ಅಂತ ಅನ್ನುವಂತ ಕಾರಣಕ್ಕೆ ಸ್ಪಷ್ಟ ನಿಲುವು ತೆಗೆದುಕೊಳ್ಳದೇನೆ ಹಿಂಬಾಗಿಲಲ್ಲಿ ಕೆಲವರನ್ನ ಬೆಂಬಲಿಸ್ತಾ ಇದ್ದಂತ ಕೆಲಸಗಳನ್ನ ಮಾಡ್ತಾ ಇದ್ವು. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲವು ಯಾವುದೇ ವಿಚಾರಗಳಲ್ಲಿ ಸ್ಪಷ್ಟವಾಗಿ ನಿಲ್ಲುತ್ತೆ ಎನ್ನುವಂತ ಸಂದೇಶವನ್ನ ಹಿಂದೇನೂ ಕೊಟ್ಟಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮಾತುಗಳಿಗೆ ಗೌರವ ಕೊಡುವಂತವರಿಗೆ ಮತ್ತೆ ಹಾಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೂ ಮಹಿಳೆಯರ ಮಾನ, ಘನತೆ, ಗೌರವಗಳು ಉಳಿಬೇಕು ಅಂತ ಆಲೋಚನೆ ಮಾಡುವಂತ ಪ್ರತಿಯೊಬ್ಬರಿಗೂ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿರುವಂತಹ ಕೆ ಆರ್ ಎಸ್ ಪಕ್ಷದ ಜೊತೆಯಲ್ಲಿ ನಿಲ್ಲಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದಕ್ಕೆ ಪೂರಕವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಂಜಿನಿ ಎಂ ಎನ್ನುವಂತ ಹೆಣ್ಣುಮಗಳು ಸುಳ್ಯದವರವರು, ಅವರನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಯನ್ನಾಗಿ ಇಲ್ಲಿ ಕಣಕ್ಕಿಳಿಸಿದೆ. ಅವರು ಸುಮಾರು ಹತ್ತು ದಿನಗಳ ಕಾಲ, ಅದು ನಡೆದ ಹದಿನಾಲ್ಕು ದಿನಗಳ ಕಾಲದ ಪಾದಯಾತ್ರೆಯಲ್ಲಿ ಹತ್ತು ದಿನಗಳ ಕಾಲದ ಪಾದಯಾತ್ರೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಡೆಸಿದಂತಹ ಹತ್ತು ದಿನಗಳ ಕಾಲದ ಪಾದಯಾತ್ರೆಯಲ್ಲಿ ಅವರು ಭಾಗವಹಿಸಿದ್ರು. ಅವರ ಬದ್ಧತೆ, ಸೌಜನ್ಯ ಅನ್ನುವಂಥ ಹೆಣ್ಣು ಮಕ್ಕಳಿಗಾಗಿರುವಂತಹ ಅನ್ಯಾಯ ಏನಿದೆ ಅದು ನಿಲ್ಲಬೇಕು ಅನ್ನುವಂಥ ಅವರ ಬದ್ಧತೆಯನ್ನ ಗಮನಿಸಿ ಅವರನ್ನು ಅಭ್ಯರ್ಥಿ ಮಾಡಿರೋದು. ಹಾಗಾಗಿ ನೋಟಾಗೆ ಮತ ಹಾಕುವಂತದ್ದು ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಯಾರಿಗೋ ಅನುಕೂಲ ಮಾಡಿಕೊಡ್ಬೇಕು ಅಂತ ಅನ್ನುವಂಥ ಭಾವನೆಗಳು ಸಮಾಜಕ್ಕೆ ಬರಬಾರದು. ನೇರವಾಗಿ ಆ ಎಲ್ಲ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಂತ ರಂಜಿನಿ ಅವರು ಈಗ ಈ ಕೆ ಆರ್ ಎಸ್ ಪಕ್ಷದ ಮುಖ ಆಗಿರೋದ್ರಿಂದ, ಅಭ್ಯರ್ಥಿ ಆಗಿರೋದ್ರಿಂದ ಅವರನ್ನ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೀನಿ. ನಮಸ್ಕಾರ. ನೋಡೋಣ, ಇವತ್ತು ಅವರನ್ನು ಸಂಪರ್ಕ ಮಾಡಿ ಭೇಟಿಯಾಗೋದಕ್ಕೆ ನಾನು ಪ್ರಯತ್ನಿಸ್ತೇನೆ. ಆ ಇನ್ನು ಇನ್ನು ಭೇಟಿಯಾಗಿಲ್ಲ.
ನಮ್ಮ ಜಿಲ್ಲಾ ಸಮಿತಿಯವರು ಭೇಟಿಯಾಗಿದ್ದೇವೆ.
ನಮ್ಮ ಜಿಲ್ಲಾ ಸಮಿತಿಯಿಂದ ನಾವು ಭೇಟಿ ಆಗಿದ್ದೀವಿ. ಆ,
ಜಿಲ್ಲಾ ಸಮಿತಿಯಿಂದ ಭೇಟಿಯಾಗಿ
ಮಾತಾಡಿ.
ಅವರ ಉದ್ದೇಶ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ, ನಿಮ್ಮ ಉದ್ದೇಶ ಸೌಜನ್ಯಗೆ ನ್ಯಾಯ ಸಿಗ್ಬೇಕು.
ಎಲ್ಲ ಉದ್ದೇಶ ಸೌಜನ್ಯಗೆ ನ್ಯಾಯ
ಅವರ ಮೊದಲ ಉದ್ದೇಶ.
ಅವರವರ ಪಕ್ಷಗಳ ನಮ್ಗೆ ಬೇರೆ ಭೂಮಿಕೆ.
ಸಿಗ್ಬೇಕು ಅನ್ನೋದು, ಬಟ್ ನೋಟ ಅನ್ನುವಂಥದ್ದು ಒಂದು ತಪ್ಪು ಹೆಜ್ಜೆ ಅಂತ ಅಷ್ಟೇ.
ಇದು ಆಕ್ಚುಲಿ ಅವರನ್ನ ನಾವು ಬೆಂಗಳೂರಿನ ಸಮಾರೋಪ ಏನ್ ನಡೀತು, ನಮ್ದು ಪಾದಯಾತ್ರೆದ ಸಮಾರೋಪದ ಕಾಲಕ್ಕೆ ಅವರನ್ನ ನಾವು ಆಹ್ವಾನಿಸಿದ್ವಿ. ಆ ಸಂದರ್ಭದಲ್ಲಿ ಅವ್ರದ್ದು ಮೊಕದ್ದಮೆ ದಾಖಲಾಗಿತ್ತು, ದೂರು ದಾಖಲಾಗಿದೆ ಅಂತ ಅನ್ನುವಂಥ ಕಾರಣಕ್ಕೆ ಅವರು ನಮ್ಮ ಜೊತೆಯಲ್ಲಿ ಬಂದಿರಲಿಲ್ಲ. ಆನಂತರ ನಾವು ಹಲವಾರು ಸಲ ಅವ್ರ ಹತ್ರ ಮಾತಾಡಿದ್ವಿ. ಬಟ್ ಈಗ ನಮ್ಮ ಜಿಲ್ಲಾ ಸಮಿತಿಯವರು ಹೋಗಿ ಅವರನ್ನ ಭೇಟಿ ಮಾಡಿದ್ದಾರೆ. ನಾನು ಒಮ್ಮೆ ಹೋಗಿ ಅವ್ರನ್ನ ಎಲ್ಲಿದ್ದಾರೆ ಅಂತ ಕೇಳಿ ಅವ್ರನ್ನ ಭೇಟಿ ಮಾಡಿ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಈ ವಿಚಾರವನ್ನ ಅವರು ಅವ್ರಿಗೆ ನಾವು ತಲುಪಿಸ್ಬೇಕಾಗಿತ್ತು, ತಲುಪಿಸಿದೀವಿ. ಮತ್ತೆ ಅವ್ರಿಗೆ ತಲುಪಿಸಿದೀವಿ ಅಂತ ಅನ್ನುವಂಥದ್ದನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಿಗೆ ತಲುಪಿಸಬೇಕಾಗಿತ್ತು, ಆ ಕಾರಣಕ್ಕೆ ತಲುಪಿಸಿದೀವಿ. ಮತ್ತೆ ಅವರನ್ನ ಭೇಟಿ ಮಾಡಿ ಅವರನ್ನು ಮನವೊಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಹಲವಾರು ವಿಚಾರಗಳಿಗೆ ಕೆ ಆರ್ ಎಸ್ ಪಕ್ಷ ಪ್ರತಿಪಾದನೆ ಮಾಡ್ತಾ ಇರುವಂತಹ ಹಲವಾರು ವಿಚಾರಗಳಿಗೆ ಮುಖವಾಣಿಯಾಗಿ ಮುಖವಾಗಿ ರಂಜಿನಿ ಅವರು ಚುನಾವಣೆ ಎದುರಿಸಿದ್ದಾರೆ. ಆದ್ರೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಹಳ ಹತ್ತೆರಡು ವರ್ಷಗಳಿಂದ ಸೌಜನ್ಯ ವಿಚಾರ ಒಂದು ಸೆನ್ಸೇಷನಲ್ ವಿಚಾರ ಆಗಿತ್ತು. ಆ ಕಾರಣದಿಂದಾಗಿ ನಾವು ಅಭ್ಯರ್ಥಿ ಮಾಡುವಂತ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಆಕೆ ಮುಂದೆ ಬಂದರು, ಅವರು ನಾನು ಅಭ್ಯರ್ಥಿ ಆಗ್ತೀನಿ ಇಲ್ಲಿಂದ ಅಂತ. ಅವರು ನಮ್ಮ ಕಾರ್ಯಕ್ರಮದಲ್ಲೂ ಆ ಹೋರಾಟದಲ್ಲೂ ಭಾಗವಹಿಸಿದ್ರಿಂದ ಒಳ್ಳೇದಾಯ್ತು. ನಾವು ಇಡೀ ರಾಜ್ಯದ ಜನಗಳಿಗೆ, ಮಹಿಳೆಯರಿಗೆ ಕೆ ಆರ್ ಎಸ್ ಪಕ್ಷ ಯಾವ ವಿಚಾರದಲ್ಲಿ ನಿಲ್ಲುತ್ತೆ ಅಂತ ಅನ್ನುವಂಥ ಸ್ಪಷ್ಟ ಸಂದೇಶ ಕೊಡೋಣ ಅಂತ ಹೇಳಿ ಅವರನ್ನ ಅಭ್ಯರ್ಥಿ. ಒಂದು ಬಹಳ ಮುಖ್ಯವಾಗಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರು ನಾವು ಸೌಜನ್ಯಗೆ ಆದಂತ ಅನ್ಯಾಯದ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ಇದ್ದೇವೆ ಅಂತ ಅನ್ನುವಂತ ಒಂದು ಸಂದೇಶವನ್ನ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಕೊಟ್ರೆ ಸರ್ಕಾರದ ಕಣ್ಣು ತೆರೆಯಿತು. ನಾವು ನೂರು ಹೋರಾಟಗಳು ಮಾಡಿದ್ರು ಬಹಳ ಮುಖ್ಯವಾಗಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಎತ್ಕೊಂಡು ಹೋರಾಟ ಮಾಡ್ತಾ ಇರುವಂತ ವಿಚಾರಗಳಿಗೆ ಬಲವನ್ನ ಯಾವ ಜನಕ್ಕೆ ನ್ಯಾಯ ಬೇಕಾಗಿದೆಯೋ ಆ ಜನ ಕೊಡ್ಬೇಕು. ಸೊ ಅಲ್ಲಿಂದ ಶುರು ಆದ್ರೆ ಸರ್ಕಾರಗಳು ಕಣ್ತೆರೆಯೋದಕ್ಕೆ, ಮತ್ತಷ್ಟು ನಾವು ಹೋರಾಟಗಳನ್ನ ಮಾಡೋದಕ್ಕೆ, ಬೇರೆ ಹೋರಾಟಗಳನ್ನು ಮಾಡಿ ಸರ್ಕಾರವನ್ನ ಮಣಿಸೋದಕ್ಕೆ ನಮಗೆ ಶಕ್ತಿ ಬರುತ್ತೆ. ಅದು ಈಗ ಆಗ್ಬೇಕಾಗಿರುವಂತ ಕೆಲಸ. ದಕ್ಷಿಣ ಕನ್ನಡದಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ಒಂದ್ ರೀತಿನಲ್ಲಿ ಇಲ್ಲಿ ಅಕ್ಷರಶಃ ಕೋಮುವಾದ ತಾಂಡವಾಡ್ತಾ ಇದೆ. ಇದು ನಿಲ್ಲಬೇಕು ಬಹಳ ಮುಖ್ಯವಾಗಿ. ಯಾವುದೇ ಜಾತಿ, ಧರ್ಮ ಇವುಗಳನ್ನ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು ನಿಲ್ಲಬೇಕು. ಆಮೇಲೆ ಯಾವುದೇ ಧರ್ಮಗಳ ಮೂಲಭೂತವಾದ ಫಂಡಮೆಂಟಲಿಸಮ್ ಅಂತ ನಾವೇನ್ ಕರಿತೀವಿ ಅದು ನಿಲ್ಲಬೇಕು. ಕಾಂಗ್ರೆಸ್ಸಿಗರು ಒಂದ್ ರೀತಿನಲ್ಲಿ ಪರೋಕ್ಷವಾಗಿ ಮುಸ್ಲಿಂ ಫಂಡಮೆಂಟಲಿಸಮ್ಗೆ ಮೂಲಭೂತವಾದಕ್ಕೆ ನೀರೆರೆಯುವ ರೀತಿಯಲ್ಲಿ ಮಾತಾಡೋದು, ಹಾಗೆ ಬಿಜೆಪಿಯವರು ಹಿಂದೂ ಮೂಲಭೂತವಾದಕ್ಕೆ ನೀರೆರೆಯುವ ರೀತಿಯಲ್ಲಿ ಅವರ ಕಾರ್ಯಕ್ರಮಗಳನ್ನ ರೂಪಿಸುವಂತದ್ದು, ಇಂಥದ್ದು ಮುಗಿದು ನಿಜವಾಗಿ ಜನಗಳ ಇವತ್ತಿನ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ಕುರಿತು ರಾಜಕಾರಣ ಮಾಡುವಂಥದ್ದನ್ನ ಕಲಿಬೇಕು. ಕೆ ಆರ್ ಎಸ್ ಪಕ್ಷ ಈಗಾಗ್ಲೇ ಜನಸಾಮಾನ್ಯರ ಸಮಸ್ಯೆಗಳನ್ನ ಕುರಿತು ಅವ್ರಿಗೆ ನ್ಯಾಯವನ್ನ ಕೊಡಿಸುವ ಕುರಿತು ರಾಜಕಾರಣ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇರುವಂತದ್ದನ್ನ ಈ ರಾಜ್ಯ ಜನ ಗಮನಿಸಿದ್ದಾರೆ. ಅದರ ಭಾಗವಾಗಿ ಕೂಡ ಸೌಜ ನಮ್ಮ ರಂಜಿನಿಯವರು ಇಲ್ಲಿ ಅಭ್ಯರ್ಥಿಯಾಗಿರುವಂಥದ್ದು. ನನ್ನ ಹೆಸರು ಲಿಂಗೇಗೌಡ ಅಂತ ಹೇಳಿ, ನಾನು ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ ರಾಜ್ಯ ಉಪಾಧ್ಯಕ್ಷ ವೇಣುಗೋಪಾಲ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರು, ಸಿಮಿ ಅವರು ದಕ್ಷಿಣ ಕನ್ನಡ ಸಿಮಿ ಕಾರ್ಯದರ್ಶಿ,
ರಂಜಿನಿ ಅಭ್ಯರ್ಥಿ.
ಎಂ ರಂಜಿನಿ ಅಭ್ಯರ್ಥಿ, ಸುನೀತಾ ರೊಜಾರಿಯೋ ಅವರು ಪ್ರಧಾನ ಕಾರ್ಯದರ್ಶಿ.
ಸುನೀತಾ.
ಧನ್ಯವಾದಗಳು ಸರ್, ನಿಮ್ದೆಲ್ಲರದು ಬೆಂಬಲ ಇರಲಿ. ದಯವಿಟ್ಟು ಈ ಕಡೆ ನಮ್ದು ಬಹಳ ಇತಿಮಿತಿನಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಆರ್ಥಿಕವಾಗಿ ಕೆ ಆರ್ ಎಸ್ ಪಕ್ಷಕ್ಕೆ ಇನ್ನೂ ದೊಡ್ಡ ಶಕ್ತಿ ಬಂದಿಲ್ಲ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡೋದಕ್ಕೆ. ಆದ್ರೆ ನಿಮಗೆ ಸುದ್ದಿಯನ್ನ ತಲುಪಿಸ್ತಾರೆ ನಮ್ಮವರು. ತಲುಪಿಸಿದ ಸಂದರ್ಭದಲ್ಲಿ ದಯವಿಟ್ಟು ಸುದ್ದಿ ಮಾಡಿಕೊಡಿ. Thank you.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.